ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ದಶರಥನು ಕೈಕೇಯಿ ದೇವಿಯನ್ನು ಸಂತವಿಟ್ಟದ್ದು ಎಂಬ 10ನೆಯ ಅಧ್ಯಾಯಕ್ಕೆ ಸ್ವಾಗತ. ಕೈಕೇಯಿ ದೇವಿಯ ಅಂತಃಪುರದಲ್ಲಿ ನಡೆಯುತ್ತಿರುವ ಯಾವ ಸಂಗತಿಯನ್ನು ಅರಿಯದ ದಶರಥರಾಯನು ಕೈಕೇಯಿಯು ರಾಮ ಭರತರಿಬ್ಬರನ್ನು ಒಂದೇ ದೃಷ್ಟಿಯಿಂದ ಕಾಣುವಳು ಎಂಬ ಭಾವದಲ್ಲಿ ಶ್ರೀರಾಮನ ಮೇಲೆ ಆಕೆಗಿದ್ದ ಅಪಾರ ಪ್ರೇಮದ ಅರಿವಿನಿಂದಾಗಿ ರಾಮನ ಪಟ್ಟಾಭಿಷೇಕವೆಂದರೆ ಕೈಕೇಯಿಗೂ ಸಂತೋಷವಾಗುತ್ತದೆ. ಆದ್ದರಿಂದ ತಾನೇ ಸ್ವತಃ ಅದನ್ನು ಆಕೆಗೆ ತಿಳಿಸುತ್ತೇನೆ ಎಂದುಕೊಂಡು ಬರುತ್ತಾನೆ. ಆತನಿಗೆ ಅರಿವಿಲ್ಲ, ಮಂಥರೆಯು ಮಾಡಿದ ದುರ್ಬೋಧನೆಯಿಂದಾಗಿ ಕೈಕೇಯಿಯು ಯಾರಿಂದಲೂ ಕೇಳಲಾಗದಂತಹ ವರವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಕೋಪಾಗಾರದಲ್ಲಿ ಮಲಗಿದ್ದಾಳೆ ಎಂಬುದು. ಈ ಪ್ರಕಾರದಲ್ಲಿ ಕೈಕೇಯಿ ದೇವಿಯು ಮಂಥರೆಯ ದುರ್ಬೋಧನೆಗಳನ್ನು ಕೇಳಿ ಬಾಣದಿಂದ ಗಾಯಪಟ್ಟು ಬಿದ್ದ ಕಿನ್ನರ ಸ್ತ್ರೀಯ ಹಾಗೆ ನೆಲದ ಮೇಲೆ ಮಲಗಿಕೊಂಡಳು. ಮಂಥರೆಯು ಹೇಳಿದ ಆಲೋಚನೆಯು ಹಿತವಾದದ್ದೆಂತಲೂ ಶ್ರೇಯಸ್ಕರವಾದದ್ದೆಂತಲೂ ನಿಶ್ಚಯಿಸಿಕೊಂಡು ಅತ್ಯಂತ ಕೋಪಾತಿಶಯದಿಂದ ಹುಬ್ಬು ಗಂಟಿಕ್ಕಿಕೊಂಡಳು. ಆ ದೇವಿಯು ಕಳಚಿ ಹಾಕಿದ ಮುತ್ತಿನ ಆಭರಣಗಳಿಂದ ಆ ಭೂಮಿಯು ನಕ್ಷತ್ರಗಳಿಂದ ಒಪ್ಪುವ ಆಕಾಶದ ಹಾಗೆ ಕಂಗೊಳಿಸಿತು. ಇತ್ತ ದಶರಥರಾಯನು ಆಸ್ಥಾನ ಮಂಟಪಕ್ಕೆ ಬಂದು ಪ್ರಧಾನ ಪರಿಜನ ಪುರಜನಗಳನ್ನು ಕರೆಯಿಸಿ ಮಾರನೆಯ ದಿವಸ ಶ್ರೀರಾಮನಿಗೆ ಪಟ್ಟಾಭಿಷೇಕೋತ್ಸವವೆಂದು ಸಾರಿಸ ಹೇಳಿದನು. ಅನಂತರ ಆ ಶುಭವಾರ್ತೆಯನ್ನು ತನ್ನ ಪ್ರೀತಿಗೆ ಪಾತ್ರಳಾದ ಕೈಕೇಯಿ ದೇವಿಗೆ ತಿಳಿಸಬೇಕೆಂದು ಆ ದೇವಿಯ ಅರಮನೆಗೆ ಬಂದನು. ಆ ಅರಮನೆಯು ಬಿಳಿ ಮುಗಿಲಿನಿಂದ ಮಾಡಿದ ಆಗಸದಂತೆಯೂ ರಾಹುವಿನಿಂದ ಕೂಡಿದ ಚಂದ್ರನ ಹಾಗೆಯೂ ಇದ್ದಿತು. ಎಲ್ಲಿ ನೋಡಿದರೂ ವಿನೋದಾರ್ಥವಾದ ನವಿಲುಗಳ ಕೇಕಾರವಗಳಿಂದಲೂ ಹಂಸ ಪಕ್ಷಿಗಳ ಧ್ವನಿಗಳಿಂದಲೂ ಲತಾ ಮಂಟಪಗಳಿಂದಲೂ ಸಂಪಿಗೆ ಅಶೋಕ ಮರಗಳಿಂದಲೂ ನಿರ್ಮಲವಾದ ಬೆಳ್ಳಿಯ ಜಗುಲಿಗಳಿಂದಲೂ ಸುವರ್ಣಮಯವಾದ ಮಂಟಪಗಳಿಂದಲೂ ಋತು ನಿಯಮವಿಲ್ಲದೆ ಸದಾ ಪಲ್ಲವಿಸಿ ಪುಷ್ಪಿಸಿ ಫಲಿಸುವ ವೃಕ್ಷಗಳಿಂದಲೂ ಸ್ವಾದೂದಕವುಳ್ಳ ರತ್ನ ಸೋಪಾನಗಳುಳ್ಳ ವಾಪಿ ಕೂಪ ತಟಾಕಗಳಿಂದಲೂ ನಾನಾ ಪ್ರಕಾರವಾದ ಭಕ್ಷ್ಯ ಭೋಜ್ಯಗಳು ಷಡ್ರಸಾನ್ನ ರಾಶಿಗಳು ಉಳ್ಳ ಪಾಕಶಾಲೆಗಳಿಂದಲೂ ದಿವ್ಯಾಭರಣಗಳುಳ್ಳ ಬೊಕ್ಕಸದ ಮನೆಗಳಿಂದಲೂ ಅತಿ ಮನೋಹರವಾಗಿ ದೇವೇಂದ್ರನ ಅರಮನೆಯಂತೆ ಅದು ಶೋಭಿಸುತ್ತಿತ್ತು.
ಸಮಸ್ತ ಸಂಪತ್ತುಳ್ಳ ಆ ಅರಮನೆಯನ್ನು ಪ್ರವೇಶಿಸಿ ಶಯ್ಯಾಗ್ರಹದಲ್ಲಿದ್ದ ಮಂಚದ ಮೇಲೆ ತನ್ನ ಪಟ್ಟದ ರಾಣಿಯಾದ ಕೈಕೇಯಿ ದೇವಿಯನ್ನು ಕಾಣದೆ ಕಾಮಮೋಹಿತನಾಗಿ ಮನಸ್ಸಿನಲ್ಲಿ ದಶರಥನು ವ್ಯಥೆಪಟ್ಟನು. ಮೊದಲು ಯಾವಾಗಲೂ ಆತನು ಹೋದಾಗ ಕೈಕೇಯಿ ಇಲ್ಲದೆ ಆ ಶಯ್ಯಾಗ್ರಹವು ಶೂನ್ಯವಾಗಿರಲಿಲ್ಲ. ಆ ದೇವಿಯು ಒಂದು ಸಾರಿಯಾದರೂ ಆ ಗ್ರಹವನ್ನು ಬಿಟ್ಟು ಹೋದವಳಲ್ಲ. ಆದ ಕಾರಣ ದಶರಥರಾಯನು ಅವಳ ವೃತ್ತಾಂತವನ್ನು ಅರಿಯದೆ ಬಾಗಿಲನ್ನು ಕಾದುಕೊಂಡಿದ್ದ ದಾದಿಯರನ್ನು ಕೇಳಿದನು. ಆ ದಾದಿಯರು ಭಯದಿಂದ ಕಂಗೆಟ್ಟು ಕೈ ಮುಗಿದುಕೊಂಡು, ಮಹಾರಾಜ, ಕೈಕೇಯಿ ದೇವಿಯು ಏನೋ ಕಾರಣದಿಂದಲೂ ಅತ್ಯಂತ ಕೋಪಾಯುಕ್ತೆಯಾಗಿ ಕೋಪಗ್ರಹಕ್ಕೆ ಹೋಗಿದ್ದಾಳೆ ಎಂದು ಹೇಳಿದರು. ಆ ಮಾತನ್ನು ಕೇಳಿ ದಶರಥರಾಯನು ಮನಸ್ಸಿನಲ್ಲಿ ಅತ್ಯಂತ ವ್ಯಥೆಯಿಂದ ಕಂಗೆಟ್ಟು ಶೀಘ್ರವಾಗಿ ಹೋಗಿ ಅಲ್ಲಿ ಸಮಸ್ತ ಆಭರಣಗಳನ್ನು ಕಳಚಿ ಭೂಮಿಯ ಮೇಲೆ ಹಾಕಿ ಮಲಿನವಾದ ವಸ್ತ್ರವನ್ನುಟ್ಟುಕೊಂಡು ನೆಲದ ಮೇಲೆ ಮಲಗಿ ಅಮಾಂಗಲ್ಯ ಸ್ವರೂಪಳಾಗಿದ್ದ ತನ್ನ ಪ್ರಾಣಕ್ಕಿಂತಲೂ ಅಧಿಕಳಾದ ಕೈಕೇಯಿ ದೇವಿಯನ್ನು ಕಂಡನು. ಕತ್ತರಿಸಿ ಬಿದ್ದ ಲತೆಯೋಪಾದಿಯಲ್ಲಿಯೂ ಶಾಪವನ್ನು ಹೊಂದಿ ಸ್ವರ್ಗಲೋಕದಿಂದ ಬಿದ್ದ ಅಪ್ಸರ ಸ್ತ್ರೀಯ ಹಾಗೂ ಸಾಕ್ಷಾತ್ ಪರಮಪುರುಷನಿಂದ ತೊಲಗಿಸಲ್ಪಟ್ಟ ಆದಿಮಾಯೆಯ ಹಾಗೂ ಬಲೆಗೆ ಸಿಕ್ಕಿದ ಎರಳೆಯ ಹಾಗೂ ವನದಲ್ಲಿ ಬೇಟೆಗಾರರ ಬಲೆಯಲ್ಲಿ ಸಿಕ್ಕಿದ ಹೆಣ್ಣಾನೆಯ ಹಾಗೆ ಇದ್ದ ಕೈಕೇಯಿ ದೇವಿಯನ್ನು ದಶರಥರಾಯನು ಹೆಣ್ಣಾನೆಯನ್ನು ಗಂಡಾನೆಯು ತನ್ನ ಸೊಂಡಿಲಿನಿಂದ ಸ್ಪರ್ಶಿಸುವ ಹಾಗೆ ಕೈಗಳಿಂದ ಎತ್ತಿದನು. ಮತ್ತು ಆಕೆಯನ್ನು ನೋಡಿ, ಹೇ ಕಮಲದಳಾಕ್ಷಿ, ನೀನು ಯಾವ ಕಾರಣವಾಗಿ ಕೋಪಿಸಿಕೊಂಡಿದ್ದೀಯೇ? ನಿನ್ನನ್ನು ಯಾರು ನಿಷ್ಠುರವಾಗಿ ನುಡಿದರು? ಯಾವುದರಿಂದ ನಿನಗೆ ಅವಮಾನವಾಯಿತು? ನಾನು ಜೀವಿತನಾಗಿರಲು ನೀನು ಯಾವ ಕಾರಣ ನೆಲದ ಮೇಲೆ ಮಲಗಿದ್ದೀಯೇ? ನೀನು ಹೀಗೆ ಗ್ರಹ ಸೋಕಿದ ಹಾಗಿದ್ದರೆ ನನ್ನ ಮನಸ್ಸಿಗೆ ಬಹು ವ್ಯಥೆಯಾಗುತ್ತದೆ. ನಿನ್ನ ಮನಸ್ಸಿನಲ್ಲಿ ಏನಾದರೂ ಶಂಕೆಯುಂಟಾದ ಪಕ್ಷದಲ್ಲಿ ಹೇಳು. ನಾನು ವೈದ್ಯಶಾಸ್ತ್ರದಲ್ಲಿ ಸಮರ್ಥರಾಗಿ ಚಿಕಿತ್ಸೆಯಲ್ಲಿ ಕುಶಲರಾದ ವೈದ್ಯರನ್ನು ಅನೇಕ ಧನ ಕನಕ ವಸ್ತು ವಾಹನಗಳನ್ನು ಕೊಟ್ಟು ಸತ್ಕರಿಸಿಕೊಂಡಿದ್ದೇನೆ. ಅವರು ಶರೀರದಲ್ಲಿರುವ ಉಪದ್ರವಗಳನ್ನು ಪರಿಹರಿಸಬಲ್ಲರು. ಅದಲ್ಲದ ಪಕ್ಷದಲ್ಲಿ ನಿನ್ನ ಮನಸ್ಸಿನಲ್ಲಿರುವ ವ್ಯಥೆಯೇನು? ಯಾರು ನಿನಗೆ ಅರಿಷ್ಟವನ್ನು ಮಾಡಿದರು? ನಿನ್ನ ನಿಮಿತ್ತವಾಗಿ ಯಾರಿಗೆ ಯಾವ ಪ್ರಯೋಜನವನ್ನು ಮಾಡಬೇಕು? ಯಾರಿಗೆ ನೀನು ಪ್ರಿಯವನ್ನು ಮಾಡಬೇಕು? ನೀನು ವೃಥಾ ರೋದನವನ್ನು ಮಾಡುತ್ತಾ ನಿಷ್ಕಾರಣವಾಗಿ ವಸ್ತ್ರಭೂಷಣ ತಾಂಬೂಲ ಭೋಜನಗಳನ್ನು ಬಿಟ್ಟು ಶರೀರ ಶೋಷಣೆಯನ್ನು ಮಾಡಿಕೊಂಡಿದ್ದೀಯೆ. ನಿನ್ನ ನಿಮಿತ್ತವಾಗಿ ಕೊಲೆಗೆ ಯೋಗ್ಯನಲ್ಲದವನನ್ನಾದರೂ ಕೊಲ್ಲುವೆನು. ಕೊಲೆಗೆ ಯೋಗ್ಯನಾಗಿರುವವನನ್ನು ನೀನು ಬಿಡ ಹೇಳಿದರೂ ಬಿಡುವೆನು. ದರಿದ್ರನಾದರೂ ನಿನಗೆ ಇಷ್ಟನಾದರೆ ಐಶ್ವರ್ಯವಂತನನ್ನಾಗಿ ಮಾಡುವೆನು.
ದ್ರವ್ಯ ಸಂಪನ್ನನಾದರೂ ನಿನ್ನ ಮನಸ್ಸಿಗೆ ಸರಿ ಬರದವನಾದರೆ ದರಿದ್ರನನ್ನಾಗಿ ಮಾಡುತ್ತೇನೆ. ನಾವೆಲ್ಲರೂ ನಿನ್ನ ವಶವರ್ತಿಗಳಾಗಿ ನೀನು ಹೇಳಿದ ಕಾರ್ಯವನ್ನು ಮಾಡುವೆವು. ನಾನು ನಿನ್ನ ಮನಸ್ಸಿನ ಇಷ್ಟಾರ್ಥವೊಂದನ್ನು ಕೆಡಿಸುವವನಲ್ಲ. ನಿನ್ನ ನಿಮಿತ್ತವಾಗಿ ನನ್ನ ಶರೀರವನ್ನಾದರೂ ಕೊಡುವೆನು. ನೀನು ಸಂಶಯ ಪಡಬೇಡ. ನನ್ನ ಸಾಮರ್ಥ್ಯವನ್ನು ನೀನು ಬಲ್ಲೆ. ನನ್ನ ಸಾಕ್ಷಿಯಾಗಿ ನಿನ್ನ ಇಷ್ಟಾರ್ಥವನ್ನು ಸಲ್ಲಿಸುವೆನು. ಈ ಜ್ಯೋತಿಷ್ಚಕ್ರವು ಎದುವರೆಗೆ ಸಂಚರಿಸುವುದು ಅದುವರೆಗಿರುವ ಭೂಮಂಡಲವೆಲ್ಲವೂ ನನ್ನದಲ್ಲದೆ ಮತ್ತೊಬ್ಬರದಲ್ಲ. ಸಿಂಧು ಸೌವೀರ ದೇಶಗಳು, ಸೌರಾಷ್ಟ್ರ ದಕ್ಷಿಣ ಪಥಗಳು, ವಂಗ ಮಗಧ ಮ್ಲೇಚ್ಛ ದೇಶಗಳು, ಕಾಶಿ ಕೋಸಲ ದೇಶಗಳು, ಆ ದೇಶಗಳಲ್ಲಿರುವ ಸಮಸ್ತ ವಸ್ತುಗಳು ನನ್ನವಾದ್ದರಿಂದ ನಿನಗೆ ಬೇಕಾದ ವಸ್ತುಗಳನ್ನು ತೆಗೆದುಕೋ. ವೃಥಾ ಶೋಕ ಪಡಬೇಡ. ಎದ್ದು ಕುಳಿತುಕೋ. ಯಾರಿಂದ ನಿನಗೆ ಭಯವು ಹುಟ್ಟಿತು ಹೇಳು. ಆ ಭಯವನ್ನು ಸೂರ್ಯನು ಇಬ್ಬನಿಯನ್ನು ತೊಲಗಿಸುವಂತೆ ತೊಲಗಿಸುತ್ತೇನೆ ಎಂದು ನುಡಿದನು. ಈ ರೀತಿಯಾಗಿ ಸ್ವಾರ್ಥ ಸಾಧಕರಾದಂತಹ ಚಿಲ್ಲರೆ ಜನಗಳನ್ನು ರಾಜನಾದವನು ಅಥವಾ ಅಧಿಕಾರಿಯಾದವನು ಮೇಲ್ಮಟ್ಟದ ರಾಜಕಾರಣದಲ್ಲಿ ಇರುವವನು ತನ್ನ ತಲೆಯ ಮೇಲೆ ಕೂರಿಸಿಕೊಂಡರೆ, ಅವರು ಹೇಳಿದಂತೆ ಕುಣಿಯಲಾರಂಭಿಸಿದರೆ ಅಂತಿಮವಾಗಿ ತಾನು ನಾಶವಾಗಬೇಕಾಗುತ್ತದೆ. ಮಂಥರೆಯ ಮಾತು ಕೇಳಿ ಕೈಕೇಯಿ ದುರ್ಗತಿಯ ಹಾದಿಯನ್ನು ಹಿಡಿದಿರುವಂತೆ ಆಕೆಯನ್ನು ಓಲೈಸುತ್ತಾ ದಶರಥರಾಯನು ಮುಂದೆ ತನ್ನ ಪ್ರಾಣವನ್ನೇ ಕಳೆದುಕೊಳ್ಳಬೇಕಾಗುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.